Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಬೇಬಿ ಕಿಕ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ನೋಡೋಣ. ತುಂಬ ಜನ ಬಂದು ಕೇಳ್ತಾ ಇರೋಂಥ ಕ್ವೆಶನ್ ಇದು, ಬೇಬಿ ಕಿಕ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ನಮ್ಗೆ ಯಾವಾಗ ಮಗುವಿನ ಫೀಲ್ ಗೊತ್ತಾಗುತ್ತೆ ಅಂತ. ಯಾಕಂದರೆ ಈಗ ಪ್ರೆಗ್ನೆಂಟ್ ಆದಮೇಲೆ ಮಗುವಿನ ಕಿಕ್ಗೋಸ್ಕರನೇ ಹೆಣ್ಮಕ್ಳು ತುಂಬಾ ವೆಯ್ಟ್ ಮಾಡ್ತಾರೆ. ಅದು ಪ್ರೆಗ್ನೆನ್ಸಿಯಲ್ಲಿ ಬಂದು ಆ ಮಗು ಯಾವಾಗ ಕಿಕ್ ಮಾಡುತ್ತೆ, ಯಾವಾಗ ನಾವು ಆ ಫೀಲನ್ನು ಅನುಭವಿಸ್ತೀವಿ. ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಇರೋವಾಗ ಅಷ್ಟೊಂದು ನಿಮಗೆ ಅಷ್ಟೊಂದು ಕುತೂಹಲ ಇರಲ್ಲ. ಆದರೆ ಫಸ್ಟ್ ಪ್ರೆಗ್ನೆನ್ಸಿ ಅನ್ನೋವಾಗ ಸಿಕ್ಕಾಪಟ್ಟೆ ಕುತೂಹಲ ಇರುತ್ತೆ, ಯಾವ ರೀತಿ ಫೀಲಿಂಗ್ ಇರುತ್ತೆ, ಯಾವ ರೀತಿ ಹೇಗಿರುತ್ತೆ ಅನ್ನೋ ಥರ. ಸೊ ಯಾವಾಗ ಸ್ಟಾರ್ಟ್ ಆಗುತ್ತೆ ಮಗುವಿನ ಕಿಕ್ ಅನ್ನೋದನ್ನು ಫಸ್ಟಾಗಿ ಹೇಳ್ಬಿಡ್ತೀನಿ. ಬೇಬಿ ಕಿಕ್ ಬಂದು ಯಾವಾಗ ಆಗುತ್ತೆ ಅಂದರೆ 16 ವಾರಗಳಿಂದ 24 ವಾರಗಳ ಒಳಗಡೆ ಬಂದು ನಿಮಗೆ ಕಿಕ್ ಗೊತ್ತಾಗುತ್ತೆ. ಅಂದರೆ ನಿಮಗೆ 4 ತಿಂಗಳಲ್ಲೂ ಗೊತ್ತಾಗುತ್ತೆ, 6 ತಿಂಗಳಲ್ಲೂ ಗೊತ್ತಾಗುತ್ತೆ. ಸೊ 4 ತಿಂಗಳಲ್ಲಿ ಕೊನೆಯಲ್ಲಿ, 4 ತಿಂಗಳ ಕೊನೆಯಲ್ಲಿ ಕೂಡ ಗೊತ್ತಾಗುತ್ತೆ. ನನಗೆ ಬಂದು ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ 4 ತಿಂಗಳ ಕೊನೆ ವಾರದಲ್ಲಿ ಬಂದು ನನಗೆ ಒಂಥರ ಬಟರ್ಫ್ಲೈಸ್ ಓಡಾಡೋ ಥರ ಫೀಲ್ ಆಗಿತ್ತು. ಆಮೇಲೆ ಚೆನ್ನಾಗಿ ಗೊತ್ತಾಗುತ್ತೆ. ಸೊ ನಿಮಗೆ 6th ಮಂತ್ಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಫೀಲ್ ಆಗುತ್ತೆ. ಮಗು ಬಂದು ಮಗುವಿನ ಕೈಗಳು ಕಾಲುಗಳು ಎಲ್ಲ ಬಲ ಹೊಂದಬೇಕಲ್ವಾ. ಈಗ ಬಂದು ಉದಾಹರಣೆಗೆ ಮಗುವಿನ ಕೈ ಕಾಲಾಗಲಿ ಪ್ರತಿಯೊಂದು ಅಷ್ಟೇ ಚೆನ್ನಾಗಿ ಅದು ಸ್ಟ್ರಾಂಗ್ ಆದರೆ ಮಾತ್ರನೇ ಬೇಬಿ ಕಿಕ್ಸ್ ಅನ್ನೋದು ನಮಗೆ ಫೀಲ್ ಆಗೋದು. ಇನ್ನೊಂದೇನೆಂದರೆ ಮೂಮೆಂಟ್ಸ್ ಇರ್ತವೆ, ಒಳಗಡೆ ಬೇಬಿ ಲೈಟಾಗಿ ಮೂವ್ ಆಗ್ತಾ ಇರುತ್ತೆ, ಆದರೆ ನಿಮಗದು ಗೊತ್ತಾಗಲ್ಲ. ಯಾಕಂದರೆ ಬೇಬಿ ಬಂದು ತುಂಬ ಚಿಕ್ಕದಾಗಿರುತ್ತೆ, ಗ್ರಾಮ್ ಲೆಕ್ಕದಲ್ಲೇ ಬೇಬಿ ಬೆಳೆದಿರುತ್ತೆ. ಆದರೆ ನಿಮಗೆ fourth month, fifth month ಈ ಲೆವೆಲ್ಗೆಲ್ಲ ಒಂದು ಒಳ್ಳೆ 300 ಗ್ರಾಮ್ ಈ ರೀತಿ ಮಗು ಚೆನ್ನಾಗಿ ಬೆಳ್ಕೊಂಡಿರೋದ್ರಿಂದ ನಿಮಗೆ ಒಳ್ಳೆ ಫೀಲ್ ಗೊತ್ತಾಗುತ್ತೆ. ಬೇಬಿ ಯಾವಾಗ ಯಾವಾಗ ಕಿಕ್ ಮಾಡುತ್ತೆ ಅಂತಲೂ ಹೇಳ್ತೀನಿ. ಸೊ ಈಗ ಬೇಬಿ ಯಾವಾಗ ಕಿಕ್ ಮಾಡುತ್ತೆ, ಯಾವ ವಾರದಲ್ಲಿ ಕಿಕ್ ಮಾಡುತ್ತೆ, ಡ್ಯೂರೇಷನ್ ಹೇಳಿದ್ದೀನಿ. ಈಗ ಬಂದು ಮಗು ಯಾವಾಗ ಯಾವಾಗ ಕಿಕ್ ಮಾಡ್ಬೋದು, ಕಿಕ್ಸ್ ಸ್ಟಾರ್ಟ್ ಆದಮೇಲೆ ಯಾವಾಗ ಯಾವಾಗ ಕಿಕ್ ಮಾಡುತ್ತೆ ಅಂತಂದರೆ, ನಿಮಗೆ ಹೊಟ್ಟೆ ಹಸಿ ಆದಾಗ, ಹೊಟ್ಟೆ ಖಾಲಿ ಇರುತ್ತೆ, ಹೊಟ್ಟೆ ಹಸಿ ಆಗ್ತಾ ಇರುತ್ತೆ ನಿಮಗೆ, ಅವಾಗ ಏನಾಗುತ್ತೆ ಅಂತಂದರೆ ಮಗು ಕಿಕ್ ಮಾಡುತ್ತೆ. ಆಗ ಮಗು ಕೂಡ ಹೊಟ್ಟೆ ಹಸಿವಾಗುತ್ತೆ, ಖಂಡಿತವಾಗ್ಲೂ ಗೊತ್ತಾಗುತ್ತೆ ನಿಮಗೆ. ನೀವು ಯಾವಾಗಾದರೂ ಬೇಕು ಬೇಕು ಅಂತಲೇ ಒಂದು ಸ್ವಲ್ಪ ಊಟ ಲೇಟಾಗಿ ತಿಂದು ನೋಡಿ, ಆಗ ಗೊತ್ತಾಗುತ್ತೆ ನಿಮ್ಗೆ ಹಸಿವಾದಾಗ ಮಗುವಿನ ಕಿಕ್ಸ್ ಬಂದು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಕಿಕ್ಕಾಗುತ್ತೆ ಮಗು. ಇದು ನಾನು ಕೂಡ ತುಂಬ ಚೆನ್ನಾಗಿ 2 ಪ್ರೆಗ್ನೆನ್ಸಿಯಲ್ಲೂ ಫೀಲ್ ಮಾಡಿದ್ದೀನಿ. ನಾವು ಬಂದು ಒಂದು ಸ್ವಲ್ಪ ಹೊತ್ತು ಹೊಟ್ಟೆ ಹಸ್ಕೊಂಡಿದ್ದೀವಿ ಅಂತಂದ್ರೇ ಮಗು ಕಿಕ್ ಮಾಡುತ್ತೆ. ಅದಕ್ಕೆ ಅರ್ಥ ಏನಂದರೆ ಬೇಬಿಗೂ ಹೊಟ್ಟೆ ಹಸಿತಾ ಇದೆ, ಬೇಬಿಗೂ ನ್ಯೂಟ್ರಿಷನ್ ಬೇಕು ಅನ್ನೋದು ಅರ್ಥ ಅಷ್ಟೇ. ಸೊ ಇದು ನ್ಯಾಚುರಲಾಗಿ ಆಗುವಂಥ ವಿಷಯ. ಹಾಗಾಗಿ ನೀವು ಬಂದು ಆ ಸಮಯದ ಸರಿಯಾಗಿ ಊಟ ಮಾಡ್ಕೊಳ್ಳಿ. ಒಂದು ವೇಳೆ ಫೀಲ್ ಕಿಕ್ ಮಾಡಬೇಕು ಅನ್ನೋವಾಗ ಒಂದು ಅರ್ಧ ಗಂಟೆ ಊಟ ಒಂದು ಸ್ವಲ್ಪ ಲೇಟಾಗಿ ತಿಂದು ನೋಡಿ, ಖಂಡಿತವಾಗ್ಲೂ ಬೇಬಿ ಕಿಕ್ ಚೆನ್ನಾಗೇ ಫೀಲ್ ಆಗುತ್ತೆ ನಿಮಗೆ. ಆಮೇಲೆ ಲೆಫ್ಟ್ ಭಾಗದಲ್ಲಿ ಮಲ್ಕೊಂಡಾಗ ಕೂಡ ಬೇಬಿ ಕಿಕ್ ಆಗುತ್ತೆ. ಸೊ ಇದು ಯಾಕಾಗುತ್ತೆ ಅಂದರೆ ನಮ್ಮ ದೇಹದ ರಚನೆನೇ ಆ ರೀತಿ ಇರುತ್ತೆ. ಲೆಫ್ಟ್ ಭಾಗದಲ್ಲಿ ಮಲಗುವಾಗ ನಮಗೆ ಸ್ವಲ್ಪ ಸ್ಪೇಸ್ ಸಿಗುತ್ತೆ, ಸೊ ಚೆನ್ನಾಗಿ ಬೇಬಿ ಕಿಕ್ ಮಾಡುತ್ತೆ. ಮತ್ತು ನಿಮ್ಮ ಪ್ರೀತಿ ಪಾತ್ರರು ಅಂದರೆ ನಿಮ್ಮ ಹಸ್ಬೆಂಡ್ ಆಗಲಿ, ನಿಮ್ಮ ಅತ್ತೆ ಆಗಲಿ, ಇಲ್ಲ ನಿಮ್ಮಮ್ಮ ಆಗಲಿ, ಇಲ್ಲ ನೀವೇ ಆಗಲಿ, ಬೇಬಿ ಜೊತೆ ಮಾತಾಡುವಾಗ, ಇಂಟ್ರ್ಯಾಕ್ಟ್ ಆಗುವಾಗ ಬೇಬಿ ಬಂದು ಅದಕ್ಕೆ ರೆಸ್ಪಾಂಡ್ ಮಾಡುತ್ತೆ. ಇದು ಖಂಡಿತವಾಗ್ಲೂ ನಾನು ತುಂಬ ಚೆನ್ನಾಗಿ ಅನುಭವಿಸಿದ್ದೀನಿ. ಸೊ ನನ್ನ ವಾಯ್ಸ್ಗೆ, ನಮ್ಮ ಮನೆಯವ್ರ ವಾಯ್ಸ್ಗೆಲ್ಲ ಬೇಬಿ ಚೆನ್ನಾಗೇ ರೆಸ್ಪಾಂಡ್ ಆಗ್ತಿತ್ತು. ಸೊ ಕೆಲವ್ರ ವಾಯ್ಸ್ಗೆ ಬಂದು ಬೇಬಿ ಅಟ್ರ್ಯಾಕ್ಟ್ ಆಗುತ್ತೆ. ಇದು ಖಂಡಿತವಾಗ್ಲೂ ನಿಜ. ಬೇಬಿಗೆ 3 ತಿಂಗಳಿಂದನೇ ಕಿವಿ ಕೇಳಿಸುತ್ತೆ ಅಂತ ಹೇಳ್ತಾರೆ. ಸೊ ಫೋರ್ತ್ ಮಂತ್, ಫಿಫ್ತ್ ಮಂತ್ಗೆ, ಸಿಕ್ಸ್ತ್ ಮಂತ್ಗೆಲ್ಲ ಒಂದೊಳ್ಳೆ ಡೆವಲಪ್ಮೆಂಟಿಂಗ್ ಅನ್ನೋದು ಇರುತ್ತೆ. ಮತ್ತು ಬಂದು ಬೇಬಿ ಅನ್ಕಂಫರ್ಟಬಲ್ ಫೀಲ್ ಆದಾಗ ಕಿಕ್ ಮಾಡುತ್ತೆ. ಈಗ ಬಂದು ನೀವು ಬಗ್ಗಿ ಕೂತಿದ್ದೀರಾ, ಹೊಟ್ಟೆ ಹೊತ್ತಲ್ಸ್ಕೊಂಡು ಕೂತಿದ್ದೀರಾ, ಇಲ್ಲ ತುಂಬ ಒತ್ತಲ್ಸಿ ಮಲಗಿದ್ದೀರಾ, ಏನೋ ಒಂಥರ ಹಿಂಸೆ ಅನ್ನಿಸ್ತಿದೆ ಅಂದರೂ ಕೂಡ ಬೇಬಿ ಬಂದು ಕಿಕ್ ಮಾಡುತ್ತೆ. ಇದು ಖಂಡಿತವಾಗ್ಲೂ ಆಗುವಂಥ ವಿಷಯನೇ. ಇದು ಬೇಕಾದರೆ ನೀವು ಒಂದ್ಸತಿ ಮಲಗಿರೋವಾಗ ಹೊಟ್ಟೆನ ಪಿಲ್ಲೋ ಕೊಟ್ಟು ಒತ್ತಲ್ಸಿ ಮಲಗಿ ನೋಡಿ, ಖಂಡಿತವಾಗ್ಲೂ ಬೇಬಿ ಕಿಕ್ ಮಾಡುತ್ತೆ. ಅಂದರೆ ತುಂಬ ಒತ್ತಬಾರ್ದು, ಲೈಟಾಗಿ ಪ್ರೆಷರ್ ಕೊಡೋವಾಗ ಬೇಬಿ ಕಿಕ್ ಮಾಡುತ್ತೆ. ಮತ್ತು ಸಡನ್ನಾಗಿ ಬಗ್ಗಿ ಏನಾದರೂ ಎತ್ತವಾಗ ಕೂಡ ಬೇಬಿಗೆ ಅನ್ಕಂಫರ್ಟಬಲ್ ಫೀಲ್ ಆಗುವಾಗ ಬೇಬಿ ಕಿಕ್ ಮಾಡೇ ಮಾಡುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ನಿಮಗಿಷ್ಟವಾಗಿರುವಂತಹ ಫುಡ್ಡು. ಮೇಯ್ನಾಗಿ ಬೇಬಿ ಬಂದು ಸ್ವೀಟಾಗಿರುವಂಥ ವಿಷಯಗಳನ್ನು ಇಷ್ಟಪಡುತ್ತೆ ಅಂತ ಹೇಳ್ತಾರೆ. ಇದು ಕೆಲವು ರಿಸರ್ಚಲ್ಲೇ ಅಮ್ಮ ಸೊಪ್ಪು ತಿನ್ನುವಾಗ, ಸೊಪ್ಪಿನ ಐಟಮ್ಸ್ ತಿನ್ನುವಾಗ ಬೇಬಿ ಮುಖ ಒಂಥರ ಚೇಂಜ್ ಆಗಿದೆ, ಅಮ್ಮ ಕ್ಯಾರೆಟ್ ಜ್ಯೂಸ್ ಕುಡಿಯುವಾಗ ಮಗು ನಗ್ದಿದೆ. ಸೊ ಇದು ಬಂದು ರಿಸರ್ಚಿಂದ ಗೊತ್ತಿರುವಂಥದ್ದು, ರೀಸೆಂಟಾಗಿ ಬಂದಿರುವಂಥ ರಿಸರ್ಚಲ್ಲಿ. ಸೊ ನೀವು ಬಂದು ಹೆಲ್ದಿಯಾಗಿ ಫುಡ್ಡು, ಅದಕ್ಕೆ ಅಂತ ಸಕ್ಕರೆ ಹಾಕ್ಕೊಂಡು ಕುಡಿತಾ ಇರೋದಲ್ಲ, ನಾನು ಹೇಳ್ತಿರೋದು ನ್ಯಾಚುರಲ್ ಸ್ವೀಟ್ನರು. ಸೊ ಈಗ ಬಂದು ಹಾಲಿಗೆ ಅರಿಶಿನ ಪುಡಿ ಹಾಕಿ, ಲೈಟಾಗಿ ಬೆಲ್ಲದ ಪುಡಿ ಹಾಕಿ ಕುಡಿಯೋದಾಗ್ಬೋದು. ಸೊ ಅದೊಂಥರ ಒಂದು ಒಳ್ಳೆ ಟೇಸ್ಟಿ, ಇಮ್ಯುನಿಟಿ ಪವರ್ ಜೊತೆಗೆ ನಿಮ್ಮ ಮಗುವಿನ ಕಿಕ್ ಫೀಲ್ ಕೂಡ ನಿಮ್ಗೆ ಚೆನ್ನಾಗಿ ಗೊತ್ತಾಗುತ್ತೆ. ಜೊತೆಗೆ ಸಿಟ್ರಸ್ ಫ್ರೂಟ್ಸು, ಮತ್ತು ನಿಮಗೆ ಹುಳಿ ಹುಳಿಯಾಗಿ, ಮತ್ತು ಕ್ಯಾರೆಟ್ ಜ್ಯೂಸು, ಮತ್ತು ಕ್ಯಾರೆಟ್ ಬೀಟ್ರೋಟು ABC juice ಮಾಡ್ಕೊಂಡು ನೀವು ಕುಡಿಯೋವಾಗ, ಆ್ಯಪಲ್ ಜ್ಯೂಸ್ ಕುಡಿಯೋವಾಗ, ಒಂಥರ ತಣ್ಣಗೆ ಒಂಥರ ಸಮಾಧಾನ, ಬೇಬಿಗೆ ತಂಪಾಗೋ ಥರ ನೀವು ಕುಡಿಯೋವಾಗ ಕೂಡ ಬೇಬಿಗೆ ಹ್ಯಾಪಿ ಫೀಲ್ ಆಗಿ ಅದು ನಿಮಗೆ thanks ಹೇಳೋ ವಿಧದಲ್ಲಿ ಬೇಬಿ ಕಿಕ್ ಮಾಡುತ್ತೆ. ಸೊ ಇದು ಖಂಡಿತವಾಗ್ಲೂ ನಡೆಯುತ್ತೆ, ಟ್ರೈ ಮಾಡಿ ನೋಡಿ. ಬೇಬಿ ಕಿಕ್ಸೇ ಆಗ್ತಾಯಿಲ್ಲ ಅನ್ನೋರು ಬಂದು, ಅಂದರೆ ಬೆಳಗ್ಗೆ ಮಾಡಿದ್ದೆ ಮಧ್ಯಾಹ್ನ ಕಿಕ್ ಮಾಡ್ತಾಯಿಲ್ಲ ಅನ್ನೋರು ಬಂದು ತಣ್ಣಗೆ ಕುಡಿದು ನೋಡಿ, ಒಂದು ಸ್ವಲ್ಪ ರೆಸ್ಟ್ ಮಾಡಿ ನೋಡಿ, ಖಂಡಿತವಾಗ್ಲೂ ಸೈಲೆಂಟಾಗಿ ಇದು ನೋಡಿ ಬೇಬಿ ಕಿಕ್ ಮಾಡುತ್ತೆ. ಯಾಕಂದರೆ ಆಲ್ಮೋಸ್ಟ್ ಬೆಳಗ್ಗೆ ಟೈಮಲ್ಲಿ ನೀವು ಚೆನ್ನಾಗಿ ಓಡಾಡ್ತೀರ ಅಲ್ವಾ, ಸೊ ಬೇಬಿಗೆ ತೊಟ್ಲು ತೂಗ್ದಂಗಿರುತ್ತೆ, ನಿದ್ದೆ ಮಾಡುತ್ತೆ. 90% ಆಫ್ ಟೈಮ್ ಡೇಯಲ್ಲಿ ಮಗು ನಿದ್ದೆ ಮಾಡುತ್ತೆ. 10% ಮಾತ್ರನೇ ಎದ್ದಿರೋದು, ಅದು ನೈಟಲ್ಲೇ ಜಾಸ್ತಿ. ಯಾಕಂದರೆ ನೀವು ಆರಾಮಾಗಿ ಮಲಗಿರ್ತೀರ, ಸೈಲೆಂಟಾಗಿರುತ್ತೆ ವಾತಾವರಣ, ಏನೂ ಅಳ್ಳಾಡೋ ಥರ ಏನೂ ಅನಿಸಲ್ಲ ಬೇಬಿಗೆ. ಸೊ ಚೆನ್ನಾಗಿ ಕಿಕ್ ಮಾಡುತ್ತೆ. ಅದಕ್ಕೆ ನೈಟಲ್ಲಿ ಕಿಕ್ಸ್ ಜಾಸ್ತಿ ಬೇಬಿದು. ಸೊ ಚೆನ್ನಾಗಿ ತಣ್ಣಗೆ ನೀರು ಕುಡಿಯೋವಾಗ ಕೂಡ ಕಿಕ್ ಮಾಡುತ್ತೆ. ಸೊ ಇವೆಲ್ಲ ವಿಷಯಗಳನ್ನು ನನ್ನ ಅನುಭವ ಇಟ್ಟು ಕೂಡ ಹೇಳಿದ್ದೀನಿ. ನಿಮಗೂ ಏನನ್ನಿಸ್ತು ಪ್ರೀವಿಯಸ್ ಪ್ರೆಗ್ನೆನ್ಸಿಯಲ್ಲಿ, ಈಗ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ವಿಡಿಯೋ ನೋಡ್ತಿರೋರು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ತುಂಬ ಜನರಿಗೆ ಯೂಸ್ಫುಲ್ ಆಗಿರುತ್ತೆ. Okay friends, take care, bye.